ವಿಶ್ವ ತುಳು ಬಂದಲೆ ಸೊಲ್ಮೆಲು. ನಮ್ಮ ಇತ್ತೆ ಪೊಲಬು ಮಂತೊರ್ಪುನೆ ಬಾರಿ ವರ್ಷದ ಕಾರಣ ಇತ್ತಿನ ಬೈದೇನೆ ನಮ್ಮ ವಿದ್ಯೋದಯ ಶಾಲೆದ ದಯಾನಂದ ಮಾಸ್ಟರ್. ಆರ್ನೊಂಜಿ ಗೇನದ ಅದೆಟ್ಟಿತ್ತಿನಂಚಿನ ಒಂಜಾತ್ ವಿಚಾರಗಳನ್ನು ನಿಕ್ಲೆಗಿತ್ತೆ ಪಟ್ಟೊನ್ಬೆ. ಇತ್ತೆ ಕಣ್ಣಾರೆ ಕಂಡರು ಪರಾಂಬರಿಸಿ ನೋಡ್ಬೇಕಂದ್ ಪನ್ಪುನ ಒಂಜಿ ವಿಚಾರದ ಬಗ್ಗೆ ಯಾರು ಪನ್ಪೆರ್ ತುಲೆ ಕೇನ್ಲೆ.
ನವ ಯಾಪಲ ಕೆಲವು ಸತಿ ಕನ್ನಡ ತೂಪ ತೂಯಿನ ವಸ್ತುಲು ಪೂರ ನಿಜ. ಒಂಜಿ ಫೋನ್ ತೂಪ ಫೋನ್ ಉಂಡು, ಪೂ ತೂಪ ಪೂ ಉಂಡು, ಮಾತ ಉಂಡು. ಆಂಡಲ ನಮ್ಮ ಹಿರಿಯರು ಪಂತೇನು ಕಣ್ಣಾರೆ ತೂಂಡಲ ಪೂರ ಸತ್ಯ ಆದ್ ಉಪ್ಪುಜಿ ಇಂದ್. ಐಕ್ ಒಂಜಿ ನಮ್ಮ ಎಲ್ಲಿ ಒಂಜಿ ನಮ್ಮ ಒಂಜಿ ಪ್ರಯೋಗ ಮಂತೊನೊಲಿ.
ಹಾಂ
ನಮ್ಮ ಕಣ್ಣದ ಎದುರುಗು ಈ ಕೈ ಇಂಚ ಪತ್ತನ ದಾಂಡ ಐತ ನಟ್ಟು ಒಂಜಿ ತುಂಡು ಬಿರಲು ತೋಜುಂಡು ನಿಕ್ಲೆಗ್.
ಹಾಂ ಹಾಂ
ನೀ ಡಿಸ್ಟೆನ್ಸ್ ಅಂಚಿ ಇಂಚಿ ಮಂತೊನೊಲಿ ಒಂಜಿ ತುಂಡು ಬಿರಲು ತೋಜುಂಡು, ಬಿರಲು ತೋಜುಂಡು ಸತ್ಯವಾದ.
ಹಾಂ ಹಾಂ ಹಾಂ
ಆಂಡ ಅವು ಮಿಥ್ಯ, ಐನ್ ಪತ್ತು ದೆಪ್ಪೆರೆ ಆಪುಜಿ.
ಹಾಂ
ಅಂಚ ಕಣ್ಣು ತೂಂಡಲ ಕೆಲವೊಂಜಿ ಸತಿ ಅವು ವಸ್ತುಸ್ಥಿತಿಟ್ ಉಪ್ಪುಜಿ.
ಹ್ಮ್ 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 ಹ್ಮ್
ಪಂಡ ಐಕೆ ಉದಾಹರಣೆ ಬೇತೆಲ ಉಂಡು. ಮರೀಚಿಕೆ ಅಂಚೆ ಪೂರ ನೀರು ತೋಜುನೆ ಮರುಭೂಮಿ ಅಡೆ ಪೋನಗ ಆ ನೀರು ಇಪ್ಪುಜಿ.
ಹಾಂ ಹಾಂ ಅಂದ ನಮ್ಮ ಸಾದಿರಿ ಪೋಣಗ ದೊಂಬುದ ಪೊರ್ತುಡು ಹಾಂ ನೀರು ಕುದುರೆ ಅನ್ಪೇರ್ತದೆ ಅಂದ ನೀರು ಕುದುರೆ ಅನ್ಪೇರು ಅವು ತೋಜಿ.
ಆ ದಂಬುದ ಪೊರ್ತುಗು ನೀರೆಲ್ಲ ಸಣ್ಣ ತೋಜುಂಡು, ನೀರ್ಲೆಗ್ ಅಂದು ಹಾಂ ಅವು ಮರೀಚಿಕೆ, ಅವು ಮಿಥ್ಯ.
ಹಾಂ ಅಂಡ ಉಂಡು ತುಯರ್ ಉಂಡು.
ಹಾಂ ಹಾಂ ತುಯ್ಯರ ಉಂಡು ಮರೀಚಿಕೆ ಮಿಥ್ಯ ಅವು.
ಹಾಂ ಹಾಂ ಬೊಕ ಹ್ಮ್
ಅಂಚನೆ ಕಣ್ಣು ಪೂರ ತೂಯಿನ ಸತ್ಯ ಅತ್ತು.
ಹಾಂ
ಐಕ ಐನು ಪರಾಂಬರಿಸಿದ ನಮ್ಮ ಊರು ತೂಂಡಲ ಐತ ಸತ್ಯದಾನ ಪಿರಲ ನಮ್ಮ ಐನು ವಿಶ್ಲೇಷಣೆ ಮನ್ಪಡಾಪುಂಡು.
ಹಾಂ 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 ನನೊಂಜಿ ಪ್ರಭಾವಳಿದ ಬಗೆಟ್ ದೇವೆರ್ನತ್ತೆ ನಮ್ಮ ಚಿತ್ರದ ಪಿರ ಒಂಜಿ ಪ್ರಭಾವಳಿದ ತೂಪ ಇಂದೆತ ಬಗೆಟ್ ಎಂಚ ನಮ್ಮ ಒಂಜಿ ಅರ್ಥ ಮಲ್ತೊಡು.
ಈತೆ ಪ್ರಭಾವಳಿ ಪಂಡ ನಮ್ಮ ಕೈನು ಜೋಡಿಸನಗ ಜೋಡಣೆಗೆ ದುಂಬೇ ಒಂಜಿ ಪದರ ತೋಜುಂಡು, ಅವು ನಮ್ಮ ಪ್ರಭಾವಳಿ.
ಹಾಂ ಹಾಂ ಹಾಂ
ಐನೇ ನಮ್ಮ ದೇವರನ್ನ ಚಿತ್ರದ ಪಿರವಡು ಪ್ರಭಾವಳಿ ಬಿಡುತ್ತು ಬೇರೆ.
ಹಾಂ
ನಮ್ಮ ಅರ್ಜಿತ ಆಸ್ತಿ ಅವು. ನಮಕ್ಕಿಂಚ ಸಾಮಾನ್ಯ ಮಾನವರಿಗೆ ಐನ ಅರ್ಜಿತ ಮನ್ಪೊಲಿ ಪಂಡ ಧ್ಯಾನ ಮನ್ತದೆ, ಧ್ಯಾನ ಮನ್ಪುಲೆಕ ಯೋಗ, ಎರಡನೇದು ಯೋಗ.
ಹಾಂ ಹಾಂ ಹಾಂ
ಆತಂಡ ಐಕ ಸತ್ತ ಸತ್ವರಿತ ಆಹಾರ ತಿಂದದೆ ವ್ಯಾಯಾಮ, ನೆಕ್ ಒಂಜಿ ಕಲೆ ಬರ್ಪುಂಡು.
ಹಾಂ ಹ್ಮ್
ಅವೇ ಪ್ರಭಾವಳಿದ ರೂಪುಡು ಪಿದೈ ತೋಜುಂಡು ನಂಗೆ.
ಹಾಂ ಹಾಂ
ಈ ಪ್ರಬಲ ಎಂಚ ಅಂದ್ ಪಂಡ ಕೆಲವು ಸತಿ ನಮಗೆ ದಾ ಏತ್ ಎಫೆಕ್ಟಿವ್ ಪಂಡ ಕೆಲವೊಂದು ತೂಯೊಟ್ಟಿಗೆ ನಂಗೆ ಇಷ್ಟ ಆಪುಂಡು, ನಮ್ಮ ಮಕ್ಕಳ ಬಾರಿ ಪ್ರೀತಿ ಪೂರ್ವಕ ಪಾತೆರೋ ಮಾತವನ್ಪ.
ಹಾಂ ಹಾಂ
ಆಂಡ ಕೆಲವು ಸತಿ ಅಕಲ್ ನಂಗೆ ದಾಲವಂತು ಪೂಜೆ ರೂಪದರ ದಾಲವಂತು ಪೂಜೆರಿ ಅಕ್ಲೆ ಎಡ್ಡೆ ಮನೆ ಅದು. ಅಪ್ಪ ನಂಗೆ ತೂಯಿಂಡ ಅಪೂಜೆ ಅಕ್ಲೆ ಅಕ್ಲೆ ಒಂಥರ ಬೊಡ್ಚಿ ದಾಯ ಪಂಡ ಆ ಪ್ರಭಾವಳಿಗೆಲ್ಲ ನಮ್ಮ ಪ್ರಭಾವಳಿಗೆ ಮ್ಯಾಚ್ ಆಪುಜಿ ಅವಳು.
ಕೋಪ ಬರ್ಪುಂಡು. ಹಾಂ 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 ಹಾಂ
ಮ್ಯಾಚ್ ಆಂಡ ಪಾತೆರ ಆಪುಂಡು ಮತ್ತು ಒಂದು ನಮ್ಮ ಪಾತೆರುವ ಆಂಡ ಬೊಡ್ಚಿ ಬೇಡ ಪಾತೆನಿದು ಅಂತ ನೆಗೆಟಿವ್ ಥಿಂಕಿಂಗ್ ಬರ್ಪುಂಡು ನಮ್ಮಡ.
ಹಾಂ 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 ಅಂಡ ಸತ್ಯ ಸತ್ಯವಂತರು ಇಂಚೆಪ್ಪುವೆರು.
ಈತ ಸತ್ಯವಂತರು ಎಂಚ ಅಂದ್ ಪಂಡ ತುಳಸಿ ಗಿಡ ತಲೆಗ ತುಳಸಿ ಗಿಡ ನಮ್ಮ ಪೂಜೆ ಅನ್ಪುವ, ಕಟ್ಟೆ ಅಂತ ಅರತಿ ಅರತಿ ಬೊಲ್ಲ ಅನ್ಪುವ, ದೀಪ ದೀಪ ಅಂಡ ಐಕ್ ಕೊರ್ಪುನ ಒಂಜಿ ಚೆಂಬು ನೀರು ಮಾತ್ರ.
ಹಾಂ ಹಾಂ ಹಾಂ
ಈ ಸತ್ಯವಂತರ ಗೀತೆ ತಿಗುನು ಒಂಜಿ ಚೆಂಬು ಒಂಜಿ ನೀರು ಮಾತ್ರ.
ಹಾಂ ಒಂಚೆಂಬು ನೀರು ಮಾತ್ರ. ಅಂಡ ಬೊಕ್ಕೊಂಜಿ ನೀರು ಮಂಡಾರ್ತುಲಿ ನಮ್ಮ ಸತ್ಯವಂತೆರ್ ಅತ್ತಂದನಕ್ಲು ಇತ್ತೆ ನಮ್ಮ ಪರ್ಪುಣ ನೀರು ಮಿತ್ತಿರ್ದು ಬರ್ಪುಣ ನೀರು.
ನಮ್ಮ ಇಲ್ಲದ ಮಿತ್ತ ಒಂಜಿ ಓವರ್ ಹೆಡ್ ಟ್ಯಾಂಕಿ ಉಪ್ಪುಂಡು. ಐತ ನೀರು ಇಲ್ಲಲ್ದ ಪ್ರತಿ ಕೋ ನೆಕ್ಲ ಬರ್ಪುಂಡು, ವಾಶ್ರೂಮ್ಗೆ ಬರ್ಪುಂಡು, ಟಾಯ್ಲೆಟ್ ಬರ್ಪುಂಡು, ಅಡಿಗೆ ಕೋಣೆಗೆ ಬರ್ಪುಂಡು. ಸಮಯಗಳ ಸಂದರ್ಭ ವರ್ತನೆ ಮನ್ಪೊಡು ಒಂದು ನಮ್ಮ ಐಂದು ಒಂದು ಕಲ್ಪೊಡು. ಎಂಚ ಅಂತ ಪಂಡ ಟಾಯ್ಲೆಟ್ ಬರ್ಪುಂಡು, ಅಲ್ಪ ಎಂಚಿನಕ್ಕೆ ಉಪಯೋಗ ಮನ್ಪ ಐಕೆ ಉಪಯೋಗ ಮನ್ಪುಂಡು. ಅಲ್ಪ ಹೊತ್ತು ಒಂದು ಪರ್ರೆ ಆಪುಜಿ.
ಅಂದ್ ಹ್ಮ್.
ಸ್ಥಳದ ಮಹಿಮೆ.
ಹಾ ಹಾ
ಆ, ಬೊಕ ನಮ್ಮ ಕೆಲಸದ ಮಹಿಮೆ ಅಲ್ಪ ಬರ್ರೆ ಆಪುಜಿ ಆ ಟೈಮುಡು.
ಮೀಪ ಹಾ
ಪರಿಹಾರ ಆಪುಂಡು ನಿಜವಲು.
ಹಾ ನೀರವ್ವೆ.
ವಾಶ್ರೂಮ್ ವಾಶ್ರೂಮಿಗೆ ಪೋಪ, ಮೀಪ, ಬಾಯಿ ಮುಕ್ಕುಲಿಯ ಮಾತ ಮನ್ಪ ಪರ್ಪುಜ.
ಹಾ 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 ಹಾ
ಅಡಿಗೆ ಕೋಣೆಗೆ ಬರ್ಪುಂಡು ನೀರು, ಅಡಿಗೆ ಮನ್ಪ ಪರ್ಪ ಮಾತ ಅನ್ಪ.
ಹಾ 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 ನೀರವ್ವೆ ನೀರವ್ವೆ.
ಟ್ಯಾಂಕಿ ಒಂಜಿ ಇಲ್ಲು ನಮ್ಮನೆ ಆಂಡ ಸ್ಥಳದ ಮಹಿಮೆಲ ಸಮಯ ಎಲ್ಲ ಬೇತೆ ಬೇತೆ.
ಹಾ ಹಾ
ಅಂಚಾದ್ ನಮ್ಮ ಓಲ್ ಪೋಂಡಲ ಆ ಸ್ಥಳಕ್ಕೂ ಅಲ್ಪದ ಸಮಯಕ್ಕೂ ಸರಿಯಾದ ಉರ್ತುನ ನಮಕ್ ಲಾಭ.
ಹಾ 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 ತುಳಸಿದ ನನ ಒಂಜಾತ ವಿಚಾರಗಳು ನೀರು ತಿರ್ಪಲೆ ನಮಕ್.
ಈ ಜನ ಅಪಲ ಅವು ತೊಂದರೆಗೊಳಗಾಪುಂಡು. ಈ ತುಳಸಿ ಗಿಡ ಏಪಲ ಇಲ್ಲದ ಎದುರುಪ್ಪುಂಡು, ಇಲ್ಲದ ಎದುರುಪ್ಪುಂಡು. ಐಕ್ ಅವು ಇತ್ತದ ಐನ್ ಸರಿಯಾದ ಬುಳೆಪುಂಡ ಇಲ್ಲಡೆ ಪೆಚ್ ಪಿಚಾಚಿ ಉಲಾಯಿ ಪೊಗ್ಗುಜಿ ಇಂದು.
ಹಾ
ಈ ಉಬ್ಬಸದ ರೋಗಡು ಅಂದರೆ ಉಸಿರಾಟದ ರೋಗಗೂ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ರೋಗಗೂ ಪೈಶಾಚಿಕ ರೋಗ ಅಂತ ಪನ್ಪೇರು.
ಹಾ
ಇತ್ತೆ ನಾವು ಕಾಣೆ ಲಕ್ಕದೆ ಐಕ್ ನೀರು ಮೈಪುನಗ ಐತ ಒಂಜಿ ಪರಿಮಳ ಬರ್ಪುಂಡು.
ಹ್ಮ್ ಹಾ
ಆ ಪರಿಮಳ ದೆತೊಂಡ ನಮ್ಮ ಶ್ವಾಸಕೋಶದ ರೋಗಗಳು ಕಾ ಒಂದು ಆಪುಂಡು,
ಹ್ಮ್ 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 ಹ್ಮ್
ಒಂತೆ ಗುಣ ಆಪುಂಡು.
ಹ್ಮ್ ಹ್ಮ್ ಹ್ಮ್
ಈ ಸ ಈ ನೆಕ್ ಪೈಶಾಚಿಕ ರೋಗ ಪನ್ಪೇರು ಉಬ್ಬಸಗು. ಅವು ಉಲಾಯಿ ಬರಿ ಪಿಚಾಚಿ ಉಲಾಯಿ ಬರ್ಪುಜಿ.
ಹಾ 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 ಹಾ
ಪಿಚಾಚಿ ಉಲಾಯಿ ಬತ್ತನ ತಿಗಲೆಗಳು ದಮ್ಮು ಕಟ್ಟಾವುಂಡು.
ಅಂದ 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 ಅಂದ
ಈತ ಇದರ ದಮ್ಮದ ರೋಗ ಕಮ್ಮಿ ಆಪರೆ ತುಳಸಿ ಸಹಾಯ ಮನ್ಪುಂಡು.
ಹಾ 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 ಐಕ್
ಐಕಾದ ಐನ್ ಇಲ್ಲದ ಎದುರು ನಡ್ಲೆ ದಿನಾಲ ಐಕ್ ನೀರು ಮನ್ಪುಲೆ ಮೈಪುಲೆ ಅಂದ್ ಪಂತನೆ ಐಕ್.
ಹಾ ಬೊಕ್ಕ ಈ ಆಟ ಸೋಗದ ತಪ್ಪುದ ಒಂಜಿ ಬಗ್ಗೆ ಪಂಡರೆ ಆ ಅಂದ್ರೆ ಗಾಯಗಿಂಚ ಇನ್ನು ಉಪಯೋಗ ಅನ್ಕೊಂಡು ದಪ್ಪ ಐನಿಕ್.
ಹಾಂ ಈ ಈ ಆಟ ಸೋಗೆದ ತಪ್ಪು ನಮ್ಮ ಉಲೈಡ್ ಗಂಟು ಪೂರ ಬ್ಯಾನ್ ಲಕ್ಕಣ, ಈ ಫಂಗಸ್ ಬತ್ತದ ಗಂಟು ಲಕ್ಕಣ ಐತ ರಸನು ಅಡೆ ಪುಂಟುದ ಮುಂಟ ಪೂಜಿನ ಕಮ್ಮಿ ಆಪುಂಡು ಅವು, ಕಮ್ಮಿ ಆಪುಂಡು.
ಹಾ ಹಾ ಪೂಜೋಡು. ಹಾ ಹಾ ಐಟ್ ಕಮ್ಮಿ ಆಪುಂಡತೆ. ಹಾ ಬೊಕ್ಕ ಇರೆಗ್ ಆಟ ಸೋಗದ ತಪ್ಪು ಬಾರಿ ಎಡ್ಡೆ ಮಾತ ಸೀಕುಲೆಗ್ಲ ಸಾಧಾರಣ ಈ ನೆತ್ತ ಬೇನೆಗ್ ಪೂರ ಉಪಯೋಗ ಆಪುಂಡತೆ ಅವು.
ಅಂದ ಅಂದ್.
ಅಂಚ ಒಂಜಿ ಆತ ವಿಚಾರದ ಬಗ್ಗೆ ನಮಕ್ ಪೊರ್ಲ ಪಲಿಕೆದ ವಿಚಾರ ತೆರಪುನ ದಯಾನಂದ ಮಾಸ್ಟರ್ಗೆ ತುಳು ಒರಿಪುಗ ಕೋಪದ ಪರವಾದ ಸೊಲ್ಲೈತಿ ಸೊಲ್ಮೆಲು.